Honnavara ಪಟ್ಟಣದಲ್ಲಿ ಶುಕ್ರವಾರ ಸಂಜೆ ವಿಶ್ವ ಹಿಂದೂ ಪರಿಷತ್ ಯುವ ಬ್ರಿಗೇಡ್ honnavara ಮಾಜಿ ಸೈನಿಕರ ಸಂಘದ ವತಿಯಿಂದ ಉಗ್ರರ ವಿರುದ್ಧ ಕನ್ನಡಿಗ ಎನ್ನುವ ಘೋಷವಾಕ್ಯದೊಂದಿಗೆ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮಡಿದವರಿಗೆ ದೀಪನಮನ ಕಾರ್ಯಕ್ರಮ ನಡೆಯಿತು.
ಹಿಮಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ ಹಿರಿಮೆ ಮಹಿಮೆಯ ಓ ನಗ.
ಧಿಕ್ಕಾರ ಧಿಕ್ಕಾರ. ನಮ್ಮ ದೇಶದ ಅನ್ನ ತಿಂದು ದ್ರೋಹಗೈಯುವ ದುರಾತ್ಮರಿಗೆ ಧಿಕ್ಕಾರ ಧಿಕ್ಕಾರ. ನಂಬಿಕೆ ದ್ರೋಹಿಗಳಿಗೆ ಧಿಕ್ಕಾರ ಧಿಕ್ಕಾರ. ಹಿಂದೂಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಹಿಂದೂಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಮೋದಿಜಿ.
ದಂಡಿನ ದುರ್ಗಾ ದೇವಸ್ಥಾನದಿಂದ ದೀಪನಮನ ಕಾರ್ಯಕ್ರಮ ಆರಂಭವಾಯಿತು. ಎಲ್ಲರೂ ಕೈಯಲ್ಲಿ ಹಣತೆಯ ದೀಪ ಹಿಡಿದು ಉಗ್ರರ ವಿರುದ್ಧ ಘೋಷಣೆ ಕೂಗುತ್ತಾ ಬಜಾರ್ ರಸ್ತೆ ಮೂಲಕ ಮಹಾಸತಿ ಕಟ್ಟೆಯವರೆಗೆ ಸಾಗಿ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮಡಿದವರಿಗೆ ಒಂದು ನಿಮಿಷ ಮೌನಾಚರಣೆ ಸಲ್ಲಿಸಿದರು.
ದೇಶದ್ರೋಹಿ ಭಯೋತ್ಪಾದಕರಿಗೆ ಧಿಕ್ಕಾರ ಧಿಕ್ಕಾರ. ದೇಶದ್ರೋಹಿ ಭಯೋತ್ಪಾದಕರಿಗೆ ಧಿಕ್ಕಾರ ಧಿಕ್ಕಾರ. ಹಿಂದೂ ವಿರೋಧಿ ಪಾಕಿಸ್ತಾನಕ್ಕೆ ಧಿಕ್ಕಾರ ಧಿಕ್ಕಾರ. ಹಿಂದೂ ವಿರೋಧಿ ಪಾಕಿಸ್ತಾನಕ್ಕೆ.
ಬಳಿಕ ಮಾತನಾಡಿದ ಬಿಜೆಪಿ ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಉಪಾಧ್ಯಕ್ಷ ಎಂಜಿ ಹೆಗಡೆ, ನಿರ್ಲಿಪ್ತ ಭಾವನೆಯಲ್ಲಿರುವವರು ಇಂತಹ ಕಾರ್ಯಕ್ರಮಕ್ಕೆ ಬರುವುದಿಲ್ಲ. ಕೆಲವರು ಫೇಸ್ಬುಕ್, ವಾಟ್ಸ್ಆ್ಯಪ್ಗಳಲ್ಲಿ ಮಾತ್ರ ಹಿಂದುತ್ವದ ಪಾಠ ಮಾಡುತ್ತಾರೆ. ಸಾಮಾಜಿಕ ಜಾಲತಾಣದ ಹಿಂದೂ ಹೋರಾಟಗಾರರ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳನ್ನು ಭವ್ಯ ಭಾರತದ ಹೋರಾಟಗಾರರನ್ನಾಗಿ ಮಾಡಬೇಕು. ಸಂಭಾಜಿ ಮಹಾರಾಜರ ಪ್ರತಿಯೊಂದು ಹನಿ ರಕ್ತದ ತೊಟ್ಟು ಉಗ್ರರ ವಿರುದ್ಧ ನಮ್ಮ ಹೋರಾಟಕ್ಕೆ ಪ್ರೇರಣೆಯಾಗಬೇಕಿದೆ. ನಾವು ಸುಮ್ಮನಿರುತ್ತೇವೆ ಎಂದು ಆಡಳಿತ ವ್ಯವಸ್ಥೆ ನಮಗೆ ಅನ್ಯಾಯ ಮಾಡುತ್ತದೆ ಎಂದು ಕಿಡಿಕಾರಿದರು.
ನಮ್ಮ ಮನೆಗಳಲ್ಲಿಯೂ ಕೂಡ ಆ ಮಗು ಬೆಳಿಬೇಕಾದ್ರೆ ಹೇಡಿಯಾಗಿ ಬದುಕಬಾರದು. ಯಾರೋ ಅಲ್ಲಿ ಕಳ್ಳರು ಬಂದ್ರು ಅಂದ್ರೆ ಒಳಗೆ ಓಡ್ಕೊಂಡು ಕದಾಕೊಳ್ಳುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಮಕ್ಕಳು ಅಲ್ಲೇನೋ ಸ ದೊಡ್ಡ ಸೌಂಡ್ ಆಯ್ತು ಅಂದ್ರೆ ಅಮಾಂತ ಓಡ್ ಬಂದು ನೋಡಿಕೊಳ್ತಾರೆ, ಅಷ್ಟು ಹೇಡಿಗಳಾಗಿ ಬದುಕ್ತಾ ಇದ್ದಾರೆ. ಆ ರೀತಿಯಾದ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಅದು ಆಗಬಾರ್ದು. ಅವರಿಗೆ ಧೈರ್ಯವನ್ನು ತುಂಬಬೇಕು. ಶಿವಾಜಿ ಮಹಾರಾಜರ ಕಥೆಗಳನ್ನು ಹೇಳಬೇಕು, ನಾವು ಹೇಳ್ತಾ ಇಲ್ಲ. ರಾಮಾಯಣದ ಕಥೆಗಳನ್ನು ಹೇಳಬೇಕು, ನಾವು ಹೇಳ್ತಾ ಇಲ್ಲ. ರಾಮಾಯಣದ ಆದರ್ಶ ನಮ್ಮ ಪಾಲಿಗೆ ಬರಬೇಕು. ರಾಮಾಯಣದ ಆದರ್ಶ ಏನು ಹೇಳ್ತದೆ? ಪ್ರಭು ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗಬೇಕು ಅಂತ ತಂದೆ ಆಜ್ಞೆಯನ್ನಿತ್ತಾಗ ಒಂದು ಮಾತನ್ನು ಆಡದೆ ಹೊರಟ ನಿಲ್ತಾನೆ ಪ್ರಭು ಶ್ರೀರಾಮಚಂದ್ರ. ಈಗಿನ ಕಾಲದ ಮಕ್ಕಳು ನೀವು ಅಲ್ಲಿ ಹೋಗ್ಬಾರ್ದು, ಯಾಕೆ ಹೋಗ್ಬೇಕು, ನಾನು ಏನು ಮಾಡೋದಿದೆ, ನಾ ಯಾಕೆ ಹೋಗ್ಬೇಕು, ಈ ರೀತಿ ತಿರುಗಿ ಮಾತಾಡ್ತಾರೆ. ಆದರೆ ಪ್ರಭು ಶ್ರೀರಾಮಚಂದ್ರ ಒಂದೇ ಒಂದು ಮಾತಾಡಲಿಲ್ಲ. ಅದು ಪುತ್ರ ಧರ್ಮ ಅಂತ ಕರಿತೇವೆ ಹಿಂದೂ ಧರ್ಮದಲ್ಲಿ. ಒಬ್ಬ ಮಗನಾದವ ತಂದೆ ತಾಯಿಗೆ ಒಂದು ಒಂದೇ ಒಂದು ಮಾತನ್ನು ಎದುರಾಡದೆ ನಾವು ಪಾಲನೆ ಮಾಡ್ತಾನಲ್ಲ, ಅದು ಪುತ್ರ ಧರ್ಮ. ಆ ಶ್ರೀರಾಮಚಂದ್ರ ಹೊರಟು ನಿಂತಾಗ ಸೀತಾಮಾತೆ ಅವನ ಜೊತೆ ಹೊರಟು ನಿಲ್ತಾಳೆ. ಆಗ ಪ್ರಭು ಶ್ರೀರಾಮಚಂದ್ರ ಹೇಳ್ತಾನೆ, ನೋಡಮ್ಮ, ನಾನು ಹೋಗ್ತಾ ಇರೋದು ಅರಣ್ಯಕ್ಕೆ, ಕಾಡು ಪ್ರಾಣಿಗಳಿದ್ದಾವೆ, ಮೃಗಗಳಿದ್ದಾವೆ, ಹುಲಿ, ಕರಡಿ, ಚಿರತೆ ಎಲ್ಲ ಇದ್ದಾವೆ ಅಲ್ಲಿ. ಅಲ್ಲಿ ಹೋಗುವ ದಾರಿ ಸುಲಭವಾಗಿಲ್ಲ, ಕಲ್ಲು ಮುಳ್ಳುಗಳಿಂದ ತುಂಬಿಕೊಂಡಿದೆ, ನಿನ್ನಂಥವ್ರು ಬಂದರೆ ಹೆಂಗೆ ಹೇಗ್ಲಿಕ್ಕೆ ಸಾಧ್ಯ ಅಂತ. ಆಗ ಸೀತಾಮಾತೆ ಹೇಳ್ತಾಳೆ, ಇಲ್ಲ, ಎಲ್ಲಿ ಗಂಡ ಇರ್ತಾನೋ ಅಲ್ಲಿ ನಾನಿರ್ತೇನೆ, ಅದು ಕಷ್ಟವೋ ಸುಖವೋ ಗೊತ್ತಿಲ್ಲ, ಅದು ನನ್ನ ಧರ್ಮ ಅಂತಾಳೆ. ಇದು ಪತ್ನಿ ಧರ್ಮ.
ಇದು ಹಿಂದೂ ಧರ್ಮದ ಸಾರಾಂಶ, ಜೀವನದ ಪದ್ಧತಿ ಇದು. ಇವತ್ತು ಒಂದು ಮನೆಯಲ್ಲಿ ಹೆಂಗಸರಿಗೆ ಕೆಲವರಿಗೆ ಡೈವೋರ್ಸ್ಗಳು ನಮ್ಮ ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಅಂತ ರೆಕಾರ್ಡ್ ಆಗಿದೆ. ಡೈವೋರ್ಸ್ ಯಾಕಾಗ್ತದೆ ಕೇಳಿದ್ರೆ, ಅದೇನೋ ಒಂದು ತೆಗೆಸ್ಕೊಳ್ಳಿಲ್ಲ ಡೈವೋರ್ಸ್, ನನ್ನ ಮಾತನ್ನ ಕೇಳಲಿಲ್ಲ ಡೈವೋರ್ಸ್, ಮನೆ ಬಂದಾಗ ಅಡುಗೆ ಮಾಡಲಿಲ್ಲ ಡೈವೋರ್ಸ್. ಅಂದ್ರೆ ಎಲ್ಲಿಗೆ ಬಂತು ನಮ್ಮ ಪತ್ನಿ ಮತ್ತು ಪುತ್ರ ಧರ್ಮ ಎಲ್ಲಿವರೆಗೆ ಬಂದಿದೆ? ಇವತ್ತು ನಮ್ಮ ಮಕ್ಕಳು ಮಾತು ನಮ್ಮ ಹತ್ರ ಕೇಳ್ತಾ ಇಲ್ಲ. ಜೊತೆಗೆ ಅವ್ರು ಹೊರಟು ನಿಂತಾಗ ಲಕ್ಷ್ಮಣ ಹೊರಟು ನಿಲ್ತಾನೆ. ಆಗ ಪ್ರಭು ಶ್ರೀರಾಮಚಂದ್ರ ಹೇಳ್ತಾನೆ, ನನ್ನ ಅಪ್ಪ ನನಗೆ ಆಜ್ಞೆ ಮಾಡಿದ್ದು ನನ್ನ ಸಲುವಾಗಿ, ನೀನು ಅರಣ್ಯಕ್ಕೆ ಹೋಗಬೇಕು, ವನವಾಸ ಅನುಭವಿಸಬೇಕು ಅಂತ ನಿನಗೆ ಹೇಳಿಲ್ಲಲ್ಲಪ್ಪ ಅಂತಂದು. ಆಗ ಲಕ್ಷ್ಮಣ ಹೇಳ್ತಾನೆ, ಇಲ್ಲ ಅಣ್ಣ, ಅಲ್ಲಿ ಕಾಡು ಮೃಗಗಳಿದ್ದಾವೆ, ರಾಕ್ಷಸರಿರ್ತಾರೆ ಬೆಟ್ಟದಲ್ಲಿ, ಅಲ್ಲಿ ನಿನ್ನ ರಕ್ಷಣೆ ಮಾಡೋರು ಯಾರು? ನನ್ನ ಧರ್ಮ ಅದು, ನಾನು ರಕ್ಷಣೆ ಮಾಡ್ತೇನೆ, ನೀನು ಬರ್ತೇನೆ ನಿನ್ನ ಜೊತೆಗೆ ಅಂತ. ಅದು ಭ್ರಾತೃ ಧರ್ಮ ಅಂತ. ಅಣ್ಣ, ಹಿರಿಯ ಅಣ್ಣ ನನ್ನ ಪಾಲ್ ತಂದೆ ಸ್ಥಾನದಲ್ಲಿಟ್ಟು ಪಾಲನೆ ಮಾಡ್ತಾನಲ್ಲ, ಅದು ಭ್ರಾತೃ ಧರ್ಮ ಅಂತ. ಈ ಧರ್ಮವನ್ನು ನಮ್ಗೆ ಹೇಳ್ಕೊಟ್ಟಿದೆ ಹಿಂದೂ ಧರ್ಮ. ಯಾರನ್ನು ಕೊಲ್ಲು ಅಂತ ಹೇಳಲಿಲ್ಲ. ಆದರೆ ಮುಸ್ಲಿಂ ಧರ್ಮದಲ್ಲಿ ಹಾಗಲ್ಲ. ಇಷ್ಟು ಚಕ್ಕ ಮಗು ಮಗುವನ್ನ ಕೇಳ್ರಿ ನೀವು, ನೀ ಏನು ಮಾಡ್ತೀಯ ಕೇಳಿದ್ರೆ ನಾನು ಹಿಂದೂನ ಕೊಲ್ತೇನೆ ಅಂತದ್ದು. ಅದು ವಿಡಿಯೋಗಳೆಲ್ಲ ಬಂದು ನೋಡಿರ್ಬೋದು. ಅಂದರೆ ಚಿಕ್ಕ ವಯಸ್ಸಿನಿಂದ ಅವರಿಗೆ ಆ ಧರ್ಮದ ಆಫೀಮ ಮತ್ತು ಅಂತಾರೆ ಅವರಿಗೆ. ಪ್ರತಿ ಒಂದು ವಿಷಯದಲ್ಲೂ ಅವರು ಹಿಂದ್ ಧರ್ಮ ವಿರೋಧಿಗಳನ್ನಾಗಿ ಅವರನ್ನ ರೆಡಿ ಮಾಡ್ತಾರೆ. ಅವರಿಗೆ ಅವ್ರ ಮಕ್ಕಳು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಒಳ್ಳೆ ಮನುಷ್ಯನಾಗಬೇಕು, ಇಲ್ಲವೇ ಇಲ್ಲ. ಇದು ಸ್ಲೋ ಪಾಯ್ಸನ್ ಹಾಗೆ ಬೆಳೀತಾನೇ ಇದೆ. ಆದರೆ ನಾವು ಎಲ್ಲೋ ಒಂದು ಕಡೆಗೆ ನಿರ್ಲಿಪ್ತರಾಗಿ ನಮ್ಮ ಮಕ್ಕಳು ಏನು ಮಾಡ್ತಾರೆ ಅಂತಲೂ ನೋಡೋದಿಲ್ಲ. ಮೊಬೈಲ್ ಆಡ್ತಾ, ಅವರು ಟಿ ವಿ ನೋಡ್ತಾ, ಏನೇನೋ ಒಂದು ಬೇಡದೇ ಒಂದು ವಿಚಾರಗಳಲ್ಲಿ ತಲ್ಲೀನರಾಗಿ ಬದುಕ್ತಾ ಇದ್ದಾರೆ. ನಾ ಎಲ್ಲ
ಮಾಜಿ ಸೈನಿಕರಾದ ಕ್ಯಾಪ್ಟನ್ ಅಶೋಕ್ ನಾಯ್ಕ್ ಮಾತನಾಡಿ, ನಾವು ಹಿಂದೂ ಹಿಂದುತ್ವ ಯಾವತ್ತೂ ಮರೆಯಬಾರದು. ನಾವು ನಮ್ಮ ದೇಶಕ್ಕಾಗಿ ಹೋರಾಡಬೇಕು ಎನ್ನುವ ಪ್ರತಿಜ್ಞೆ ಮಾಡಬೇಕು. ಕ್ಯಾಂಡಲ್ ಮಾರ್ಚ್ ಮಾಡಿದರೆ ಸಾಲದು, ನಾವು ಇದೇ ರೀತಿ ಒಗ್ಗಟ್ಟಾಗಿ ಮುಂದೆ ಬರುವ ಆಪತ್ತುಗಳನ್ನು ಧೈರ್ಯವಾಗಿ ಎದುರಿಸೋಣ ಎಂದು ಕರೆ ನೀಡಿದರು.
ಆ ಮಾತು ಅಂದರೆ ಅದರಿಂದನೇ ನಮ್ಗೆ ಗೊತ್ತಾಗಿರ್ಬೇಕು ನಾವು ಯಾವ ರೀತಿ ಇರ್ಬೇಕಂತ ಹೇಳಿ. ಸಿಂಪಲ್ ಮೆಥಡ್ ನೋಡಿ. ಜಮ್ಮು ಕಾಶ್ಮೀರ್ ಪಹಲ್ಗಾಮ್ ಒಂದು ನಾವು ಕೂಡ ಅಲ್ಲಿ ಹದಿನೇಳು ವರ್ಷ ಸರ್ವಿಸ್ ಮಾಡಿ ಬಂದಿವಿ. ಇಲ್ಲಿರೋ ತ ಒಂದು ನಾವು ಇಪ್ಪತ್ತೊಂದು ಜನ ಎಕ್ಸ್ ಸರ್ವಿಸ್ ಬಂದಿದ್ದೀವಿ. ಅದರ ಪ್ರತಿಯೊಬ್ಬರೂ ಆ ಪ್ಲೇಸಲ್ಲಿ, ಇಲ್ಲಿಂದ ಜಮ್ಮುದಿಂದ ನಾವು ಕಾಶ್ಮೀರ ಅಂದ್ರೆ ತುಂಬಾ ದೂರ ಇರುತ್ತೆ ಅದು. ಆ ಪ್ಲೇಸಲ್ಲಿ ಒಂದು ಸಣ್ಣ ಟೂರಿಸ್ಟ್ ಪ್ಲೇಸ್ ತರ ಅಲ್ಲಿ, ಯಾಕೆ ಟೀ ಏನೋ ಸಿಗುತ್ತೆ, ರೆಸ್ಟ್ ಹೌಸ್ ಇದೆ ಅಲ್ಲಿ, ಪ್ರತಿಯೊಬ್ಬರು ಅಲ್ಲಿ ಹೋಗ್ತಾರೆ. ಆದ್ರೆ ಅಲ್ಲಿ ಸೆಕ್ಯೂರಿಟಿ ಖಾಲಿ as army, navy, air force, B S F, sec C I S F, C R P F ಅದಲ್ಲ. ಆದರೆ ಎಲ್ಲರೂ ಪ್ರತಿಯೊಬ್ಬರು ಅದನ್ನ ನಮ್ಮದು ಅಂತ ತಿಳ್ಕೊಂಡು ಸಪೋರ್ಟಿಂಗ್ ಮಾಡಿ ಸೆಕ್ಯೂರಿಟಿ ಕೊಟ್ಟರೆ ಮಾತ್ರ ನಾವು ಸ್ಟಡಿ ಆಗಿರೋಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ಈ ರೀತಿ ಇನ್ಸಿಡೆಂಟ್ ಆಗಿರೋದು ಫಸ್ಟ್ ಟೈಮ್ ನಿಂತು ಅಂದರೆ ಕಿಲ್ ಟು ಶೂಟ್ ಅಂತ ಹೇಳ್ತೀವಲ್ಲ, ನಿಂತಲ್ಲಿ ತೆಗೆದು ಇದಕ್ಕಿಂತ ಮೊದಲು ಇಂಥ ಕತೆ ಆಗಿರೋದು ಆ, ನಾನಂತೂ ಕೇಳ್ಪಟ್ಟಿಲ್ಲ. ಆದ್ರೆ ಈಗ ನಾವು ಇಂಥ ಘಟನೆ ಆಗದೆ ಇರೋದು ಥರ ಮಾಡೋದಿದ್ರೆ, ಸರ್ ಹೇಳ್ದಾಗೆ ಪ್ರತಿಯೊಂದು ಮನೆಯಲ್ಲಿ ಒಬ್ಬ ಸೈನಿಕನಾಗಿ ಹುಟ್ಟಬೇಕು. ಹುಟ್ಟಿದ ಮಗುವನ್ನು ಸೈನಿಕನಾಗಿ ಮಾಡಬೇಕು. ಆವಾಗಲೇ ದೇಶ ರಕ್ಷಣೆಗೆ ನಾವು ಮುಂದಾಗಿ ಹೋಗೋದು. ಈಗ ನಾವು ಇಲ್ಲಿ ಫಾರ್ ಎಕ್ಸಾಂಪಲ್ ಹೊನ್ನಾವರದಲ್ಲಿ ನೋಡ್ತಾ ಇದ್ದೀವಿ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಈಗ ನಾವು ಇಲ್ಲಿಂದ ಬೆಳಿಗ್ಗೆ ವಾಕಿಂಗ್ ಹೋಗೋಕೆ ಒಂದು ಟೈಮ್ ಇಟ್ಕೊಂತೀವಿ. ಇಲ್ಲಿಂದ ನಾವು ರಾಮತೀರ್ಥ, ಪ್ರಭಾತ್ ನಗರ್, ಇಲ್ಲಿಂದನು ಇಲ್ಲಿಂದ ಸ್ಕೂಟಿ ತಗೊಂಡೋಗಿ ಬ್ರಿಡ್ಜ್ ಹತ್ರ ಹೋಗ್ತೀರಾ. ಬ್ರಿಡ್ಜಲ್ಲಿ ಅದು sixty meter six hundred meters ಏನೋ ಇದೆ ಅದು, ಅದ್ರಲ್ಲಿ ವಾಕ್ ಮಾಡ್ತೀರಾ. Why not? ಅಲ್ಲಿಂದ ಯಾಕೆ ಈ ಬ್ರಿಡ್ಜ್ ತನಕ ಹೋಗಲ್ಲ? ಯಾಕೆ ಹೋಗಲ್ಲ ಗೊತ್ತಾ? ಅಯ್ಯೋ ಗಾಡಿ ಬರುತ್ತೇನೋ, ಅಯ್ಯೋ ಬೈಕ್ ಬರುತ್ತೇನೋ, ಇನ್ ಆಕ್ಸಿಡೆಂಟ್ ಆಗಿರೋ ಹೆದರಿಕೆ. ಆಕ್ಸಿಡೆಂಟ್ ಆಗಿರೋ ಹೆದರಿಕೆಯಿಂದ ನೀವು ಆ ಬ್ರಿಡ್ಜಲ್ಲಿ ಹೋಗ್ತೀರಾ ವಾಕಿಂಗ್ ಮಾಡೋಕ್ಕೆ? ನೆವರ್. ಆ ಹೆದರಿಕೆ ಅನ್ನೋದನ್ನ ಎಲ್ಲಿ ತನಕ ನಾವು ಈಗ ನೋಡಿ, ಜಾತಿ ಬಗ್ಗೆ ಮಾತಾಡೋದು, ಜಾತಿ ಎರಡೇ ನಮ್ಮ ಅನ್ಸರ, ಒಂದು ಗಂಡು ಒಂದು ಹೆಣ್ಣು, that's all. ಅದರ ಬಿಟ್ಟು ಬಾಕಿ ಎಲ್ಲ ಒಂದು ಯಾರನ್ನೇ ನಾವು ಇದು ಮಾಡಿದ್ರು ಬರೋದೆಲ್ಲ ರಕ್ತನೇ ಕೆಂಪು, ಎಲ್ಲರಿಗೂ ಗೊತ್ತಿದೆ. ಆದರೆ ಹಿಂದೂ ಹಿಂದುತ್ವ ಅಂತ ಹೇಳೋದು ಯಾವತ್ತೂ ಮರಿಬಾರ್ದು. ಒಗ್ಗಟ್ಟಾಗಿರಿ. ಆ,
ಸಂಜು ಶೇಟ್ ಮಾತನಾಡಿ, ಇಷ್ಟು ವರ್ಷ ಆಗಿರುವ ದಾಳಿ ಭಾರತ ಮಾತೆಯ ಹೃದಯದ ಮೇಲೆ ಆದ ದಾಳಿ. ಮೊನ್ನೆ ಆಗಿರುವ ದಾಳಿ ಅದು ಇಡೀ ಹಿಂದೂ ಸಮಾಜದ ಮೇಲೆ ಆದ ದಾಳಿ. ಹಿಂದೂಗಳ ಮೇಲೆ ಯುದ್ಧ ಆರಂಭವಾಗಿದ್ದು ಇಂದು ನಿನ್ನೆಯದಲ್ಲ, ಸಾವಿರಾರು ವರ್ಷಗಳ ಹಿಂದೆಯೇ ಆಗಿರುವಂತದ್ದು. ಹಿಂದೂ ಧರ್ಮದ ಮೇಲೆ ಆದ ದಾಳಿಯನ್ನು ಇನ್ನೆಷ್ಟು ದಿನ ಸಹಿಸುವುದು? ಈ ಕೃತ್ಯವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಖಂಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಯುವ ಬ್ರಿಗೇಡ್ ಹೊನ್ನಾವರ, ಮಾಜಿ ಸೈನಿಕ ಸಂಘದವರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ನಾಗರಾಜು ನಾಯ್ಕ್, Nudisiri news, Honnavara.